ಗುಂಡಿಗಳು ಇದಾವೆ, ವೆಹಿಕಲ್
ಈ ವೆಹಿಕಲ್ಗಳು ಫಾಸ್ಟಾಗಿ ಬರ್ತಿರ್ತವೆ. ಆಮೇಲೆ ಅಜ್ಜಿ ವಯಸ್ಸಾದವ್ರು ಕುಣ್ಸ್ಕೊಂಬರೋಕ್ಕಾಗೋದಿಲ್ಲ. ಆಮೇಲೆ ರೋಡ್ಗಳು ಮುಚ್ಚಿಲ್ಲ ಇಲ್ಲ. ಸಾವಿರಾರು ಕೋಟಿ ಟ್ಯಾಕ್ಸ್ ಈಗ ಕಲೆಕ್ಟ್ ಮಾಡ್ಕೊಂತಾರೆ ಬಿ ಬಿ ಎಂ ಪಿಯವರು. ದಯವಿಟ್ಟು ಅದೊಂದು ಎಲ್ಲ ಮುಚ್ಚಿದ ಅನುಕೂಲ ಆಗುತ್ತೆ. ಅಜ್ಜಿ ತಾತ ವಯಸ್ಸಾದವ್ರು ಹೋಗೋರಿಗೆ ಪ್ರತಿ ಟೈಮ್ ಆಟೋ ಸಿಗಲ್ಲ, ಟ್ಯಾಕ್ಸ್ಗಳು ಸಿಗೋದಿಲ್ಲ, ಕಾಯಬೇಕಾಗತ್ತೆ. ದಯವಿಟ್ಟು ಅದೊಂದು ಮಾಡಿದ್ರೆ ಒಳ್ಳೇದು. ಬಿ ಬಿ ಎಂ ಪಿ ಸಂಬಂಧಪಟ್ಟವರು ಅಧಿಕಾರಿದವರು ಸ್ವಲ್ಪ ಗಮನಕ್ಕೆ ತಂದು ಮಾಡಿದ್ರೆ ಒಳ್ಳೇದು. ಸಾವಿರ ಲಕ್ಷಾಂತರ ಕೋಟ್ಯಾಂತರ ದುಡ್ಡುಗಳು ತಿಂತಾರೆ ಅವ್ರಿವ್ರು. ಅದಕ್ಕೆ ಕಾಸು ಇಂಟ್ರೆಸ್ಟ್ ತಗೊಂಡು ಮಾಡಿದ್ರೆ ಒಳ್ಳೇದು. ಗುಂಡಿಗಳು, ತಗ್ಗುಗಳು, ವಯ ದಿನ ತಿಂಗ್ಳಿಗೆ ಹೆಂಗಿಲ್ಲ ಇಬ್ಬರು ಮೂರು ಬೀಳ್ತಿರ್ತಾರೆ, ಕೈ ಕಾಲೆಲ್ಲ ಮುರ್ಕೊಂತಾರೆ. ವಯಸ್ಸಾದ ಹಾಸ್ಪಿಟ್ಲಿಗೆ ಅಜ್ಜಿ ತಾತ ಯಾರನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಆಗೋದಿಲ್ಲ. ಕರ್ಕೊಂಡು ಹೋಗಿ ಜಾಪಾನ್ದಾಗ ಕರ್ಕೊಂಡು ಹೋಗ್ಬೇಕು. ತಗ್ಗದ್ದು ಗೊತ್ತಲ್ಲಿ ಮಳೆಗಾಲದಾಗ ಫುಲ್ ಹಿಂಸೆ, ನೀರು ಹರಿತಾ ಇರುತ್ತೆ, ನೀರು ಹೋಗೋಕೆ ವ್ಯವಸ್ಥೆ ಮಾಡಬೇಕು. ಭಾಳ ಜನ ತೊಂದರೆ ಆಗ್ತಿದೆ.
ಅಂದ್ರೆ ಇಲ್ಲಿ ಜನಗಳು ಬೀಳ್ತಾ ಇರೋದು ಆಗಿದಾವೆ ಸರ್ ಘಟನೆಗಳು?
ಮಸ್ತಾಗಿದೆ, ಮಸ್ತಾಗಿದೆ. ತಿಂಗ್ಳಿಗೆ ಹೆಂಗಿಲ್ಲ ಎರಡು ಮೂರು ಆಗ್ತಿಲ್ಲ ಇರುತ್ತೆ, ವಾರಕ್ಕೆ ಎರಡು ಮೂರು ಆಗ್ತಿರುತ್ತೆ. ಮಳೆ ಬಂತ ನಿಮಿಷ ಆಗೋಗ್ಬಿಡುತ್ತೆ. ನೀರು ಹೋಗೋಕೆ ವ್ಯವಸ್ಥೆ ಇರಲ್ಲ, ಏನಿಲ್ಲ, ಭಾಳ ಹಿಂಸೆ ಆಗೋಗ್ಬಿಡುತ್ತೆ. ಆಮೇಲೆ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಮನೆಗೆಲ್ಲ ಡ್ರಾಪ್ ಕೊಡ್ಬೇಕಾದ್ರೆ ಭಾಳ ಹಿಂಸೆ ಆಗುತ್ತೆ. ಆಮೇಲೆ ಗಾಡಿಗಳು ಸಿಗೋದಿಲ್ಲ. ಈ ಥರ ಇರುತ್ತೆ. ದಯವಿಟ್ಟು ಅದೊಂದು ಮಾಡಿಕೊಟ್ರೆ ಒಳ್ಳೇದು.
ತಮ್ಮ ಹೆಸರು?
ನಾಗರಾಜ್ ಅಂತ.